ಆಷಾಢ ಶುಕ್ರವಾರ ಇದು ಲಕ್ಷ್ಮೀ ಪೂಜೆ ವಾರ, ವಿಶಾಲಾಕ್ಷಿಯ ಪಾದವ ಹಿಡಿಯುವ ವಾರ. ಆಷಾಢ ಶುಕ್ರವಾರ ಇದು ಲಕ್ಷ್ಮೀ ಪೂಜೆ ವಾರ, ವಿಶಾಲಾಕ್ಷಿಯ ಪಾದವ ಹಿಡಿಯುವ ವಾರ. ವಿಶೇಷ ವರಗಳ ತಾಯಿಯು ನೀಡುವ ವಾರ, ಅಶೇಷ ಜನರ ಪೂಜೆಗೆ ಒಲಿಯುವ ವಾರ, ತಾಯೇ ಒಲಿಯುವ ವಾರ, ತಾಯೇ ಒಲಿಯುವ ವಾರ. ಆಷಾಢ ಶುಕ್ರವಾರ ಇದು ಲಕ್ಷ್ಮೀ ಪೂಜೆ ವಾರ, ವಿಶಾಲಾಕ್ಷಿಯ ಪಾದವ ಹಿಡಿಯುವ ವಾರ. ನಳಿನ ನಾಭನ ಜೊತೆ ಬರುವಳು ಮಾತೆ, ನಳಿನ ನಯನದಿಂದಲೀ ಪೊರೆವಳು ಮಾದಾತೆ. ನಳಿನ ನಾಭನ ಜೊತೆ ಬರುವಳು ಮಾತೆ, ನಳಿನ ನಯನದಿಂದಲೀ ಪೊರೆವಳು ದಾತೆ. ನಳಿನ ಕರದಿಂದಲೇ ಹರಸುವ ಸುಪ್ರೀತೆ, ನಳಿನ ಕರದಿಂದಲೇ ಹರಸುವ ಸುಪ್ರೀತೆ, ನಳಿನ ಪಾದಕ್ಕೆ ಬಿದ್ದವರ ಎತ್ತುವ ಮಾತೆ, ನಳಿನ ಪಾದಕ್ಕೆ ಬಿದ್ದವರ ಎತ್ತುವ ಮಾತೆ. ಆಷಾಢ ಶುಕ್ರವಾರ ಇದು ಲಕ್ಷ್ಮೀ ಪೂಜೆ ವಾರ, ವಿಶಾಲಾಕ್ಷಿಯ ಪಾದವ ಹಿಡಿಯುವ ವಾರ. ಆಸೆಯ ಸಂಕೋಲೆ ಬಿಟ್ಟರೆ ಸಿಗುವಳಿ ಮಾತೆ, ಆಸೆಯ ಸಂಕೋಲೆ ಬಿಟ್ಟರೆ ಸಿಗುವಳಿ ಮಾತೆ. ಹಸೆಯ ಹಾಸಿನ ಮಂಟಪದಿ ನಿಲುವಳು ಶಾಂತಿ, ಹಸೆಯ ಹಾಸಿನ ಮಂಟಪದಿ ನಿಲುವಳು ಶಾಂತಿ. ಹೊಸ ಹೂಗಳೊಳಗೆ ನಸು ನಗು ತಾಯಿ ಕಳು, ಹೊಸ ಹೂಗಳೊಳಗೆ ನಸು ನಗು ತಾಯಿ ಕಳು, ಬಿಸಜಾಕ್ಷನ ಪಾದವ ಒತ್ತುತ್ತಿರುವಳು ಇವಳು, ಬಿಸಜಾಕ್ಷನ ಪಾದವ ಒತ್ತುತ್ತಿರುವಳು.
ಆಷಾಢ ಶುಕ್ರವಾರ ಇದು ಲಕ್ಷ್ಮೀ ಪೂಜೆ ವಾರ. ವಿಶಾಲಾಕ್ಷಿಯ ಪಾದವ ಹಿಡಿಯುವ ವಾರ. ಕ್ಷೀರ ಸಮುದ್ರನ ಅರಸಿಯು ದಿವ್ಯಳು ಇವಳು. ಕ್ಷೀರ ಸಮುದ್ರನ ಅರಸಿಯು ದಿವ್ಯಳು ಇವಳು. ಕ್ಷೀರಾಭಿಷೇಕಕ್ಕೆ ಒಲಿವಳು ಆಷಾಢ ಲಕ್ಷ್ಮಿಯು. ಕ್ಷೀರಾಭಿಷೇಕಕ್ಕೆ ಒಲಿವಳು ಆಷಾಢ ಲಕ್ಷ್ಮಿಯು. ಕ್ಷೀರದಂತೆ ಶುದ್ಧ ಮನದ ಭಕ್ತರ ಪೊರೆವಳು. ಕ್ಷೀರದಂತೆ ಶುದ್ಧ ಮನದ ಭಕ್ತರ ಪೊರೆವಳು. ನೀರೇ ಬಾಲಗೋಪಾಲ ವಿಠಲನ ರಾಣಿಯು. ನೀರೇ ಬಾಲಗೋಪಾಲ ವಿಠಲನ ರಾಣಿಯು. ನೀರೇ ಬಾಲಗೋಪಾಲ ವಿಠಲನ ರಾಣಿಯು. ಆಷಾಢ ಶುಕ್ರವಾರ ಇದು ಲಕ್ಷ್ಮೀ ಪೂಜೆ ವಾರ. ವಿಶಾಲಾಕ್ಷಿಯ ಪಾದವ ಹಿಡಿಯುವ ವಾರ. ವಿಶಾಲಾಕ್ಷಿಯ ಪಾದವ ಹಿಡಿಯುವ ವಾರ. ವಿಶಾಲಾಕ್ಷಿಯ ಪಾದವ ಹಿಡಿಯುವ ವಾರ. ಧನ್ಯವಾದಗಳು.